Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ase ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮೀನಾ ಹಾಗೆ ಸೂರ್ಯ, ರಂಗನಾಥ್ ಹಾಗೆ ಶಾಂತಿ ಎಲ್ಲರೂ ಕೂಡ ಇರಬೇಕಾದ್ರೆ ಈ ಶ್ರುತಿಯವರ ಅಮ್ಮ ಬಂದುಬಿಟ್ಟು ಚೆಕ್ನ ಮುಖದ ಮೇಲೆ ಬಿಸಾಕಿ ಜಗಳ ಮಾಡಿಬಿಟ್ಟು ಹೋಗಿರ್ತಾಳೆ. ಅದೇ ರೀತಿ ಸೂರ್ಯನೂ ಕೂಡ ಅವರಮ್ಮಂಗೆ ತಿರುಗೇಟು ಕೊಟ್ಟು ವಾಪಸ್ ಕಳಿಸಿರ್ತಾನೆ. ಹಾಗೆ ರಂಗನಾಥ್ ಇದ್ದವನು, ಇದೇನಿದು ಈ ಅಮ್ಮ ಇಷ್ಟೊಂದು ದಿಮಾಕಿಂದ ಮಾತಾಡ್ತಾ ಮಾತಾಡಿಬಿಟ್ಟು ಹೋಗ್ತಿದಾರಲ್ಲ ಅಂತ ಹೇಳಿಬಿಟ್ಟು ರಂಗನಾಥ್ಗೆ ತುಂಬಾ ಬೇಜಾರಾಗಿರುತ್ತೆ. ಅದನ್ನು ನೋಡಿಬಿಟ್ಟು ಸೂರ್ಯ ಇದ್ದವನು ಆ ಚೆಕ್ನ ತೊಗೊಂಡು ಇನ್ನೂ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಅಮೌಂಟ್ನ ಬರೆದ್ಬಿಟ್ಟು ಅವಳ ಮುಖದ ಮೇಲೆ ಎಸ್ಬಿಟ್ಟು ಅವಳಿಗೆ ತುಂಬಾ ಅವಮಾನ ಮಾಡಿ ಕಳಿಸಿರ್ತಾನೆ. ಅದನ್ನು ನೋಡಿ ಈ ಕಡೆ ಮೀನಂಗೆ ಫುಲ್ ಶಾಕ್ ಆಗಿರುತ್ತೆ. ಇದೇನಿದು ಹೀಗೆ ಮಾಡ್ತಿದ್ದಾರಲ್ಲ ಅಂತ ಹೇಳಿ, ನೀವು ನನ್ನ ಮಗಳನ್ನ ಈ ಮನೆ ಕೆಲಸದವಳಾಗಿ ಮಾಡ್ಕೊಂಡಿದ್ದೀರಾ, ನೀವು ನನ್ನ ಮಗಳ ಹತ್ರ ದುಡಿಸ್ಕೊಂಡು ತಿಂತಾಯಿದ್ದೀರಾ, ನನ್ನ ಮಗಳು ಹೇಗೆ ಬೆಳೆದು ಬಂದವಳು, ನಿಮ್ಮ ಮನೆಗೆ ಬಂದ ಮೇಲೆ ನನ್ನ ಮಗಳು ಹೋಟೆಲಲ್ಲಿ ಸರ್ವರ್ ಕೆಲಸ ಮಾಡೋ ರೀತಿ ಆಗಿದೆ ಅಂತ ಹೇಳಿದಾಗ ಈ ಕಡೆ ಶಾಂತಿಗೆ ನಂಬೋದಕ್ಕೆ ಆಗಲ್ಲ. ಶಾಂತಿ ಇದ್ದವಳು, ಇಲ್ಲ ಬಿಗ್ರೆ, ನಾವು ಆ ರೀತಿ ನಿಮ್ಮ ಮಗಳನ್ನ ನೋಡ್ಕೊತಾ ಇಲ್ಲ, ನಿಮ್ಮ ಮಗಳು ಕಾಲಿಟ್ರೆ ಎಲ್ಲಿ ನೆಲ ಇದಾಗುತ್ತೋ ಅನ್ನೋ ರೀತಿ ನಾವು ಸಾಕ್ತಾ ಇದ್ದೀವಿ, ಇದೇನಿದು ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಶಾಂತಿ ಹೇಳಿದಾಗ, ಸುಮ್ಮನೆ ಇರಿ ಬೀಗ್ರೆ, ನೀವು ನಿಮಗೆ ಏನು ಗೊತ್ತಿಲ್ಲ, ನನ್ನ ಮಗಳು ಆ ಹೋಟ್ಲಲ್ಲಿ ಸರ್ವರ್ ಕೆಲಸ ಮಾಡೋದಕ್ಕೆ ನಾವು ನಿಮ್ಮ ಮನೆಗೆ ಮದುವೆ ಆಗೋದಕ್ಕೆ ಒಪ್ಪಿದ್ದು ಅಂತ ಹೇಳಿ ಈ ಕಡೆ ಶಾಂತಿಗೆ ಶ್ರುತಿಯವರಮ್ಮ ತುಂಬಾ ಜೋರು ಮಾಡ್ತಾಳೆ. ಅದನ್ನು ನೋಡಿಬಿಟ್ಟು ಈ ಮನೋಜ್ ತುಂಬಾ ಶಾಕ್ ಆಗ್ತಾನೆ. ಹಾಂ, ಶ್ರುತಿ ಸರ್ವರ್ ಕೆಲಸ ಮಾಡೋದೇ ಅಂದ್ರೇನು ಅಂತ ಹೇಳಿ. ಆಗ ಈ ಕಡೆ ಶ್ರುತಿಯವ್ರ ಅಮ್ಮ ಇದ್ದವಳು, ಹೌದು ಸರ್ವರ್ ಕೆಲಸನೇ ಮಾಡ್ತಿರೋದು ನನ್ನ ಮಗಳು ಅಂತ ಹೇಳಿ ಈ ಚಕ್ನ ತೊಗೊಂಡು ನನ್ನ ಮಗಳನ್ನ ನಮ್ಮ ಮನೆಗೆ ವಾಪಸ್ ಕಳಿಸಿ ಅಂತ ಹೇಳಿ ಚಕ್ನ ಬಿಸಾಕ್ತಾಳೆ. ಅದನ್ನು ನೋಡಿದ ಸೂರ್ಯ ತುಂಬಾ ಕೋಪಗೊಳ್ತಾನೆ. ಕೋಪಗೊಂಡ ತಕ್ಷಣವೇ ರಂಗನಾಥ್ ಇದ್ದವನು, ಸೂರ್ಯ ಸುಮ್ಮನೆ ಇರು ನೀನು ಅಂತ ಹೇಳಿದಾಗ ರಂಗನಾಥ್ ಏನಮ್ಮ ಅದು ಅಂತ ಹೇಳಿದಾಗ, ಹೌದು ನನ್ನ ಮಗಳು ಸರ್ವರ್ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಿದಾಗ ಈ ಶಾಂತಿ ನಂಬೋದಕ್ಕೆ ಆಗಲ್ಲ. ಇನ್ನು ರಂಗನಾಥ್ಗೂ ಕೂಡ ನಂಬೋದಕ್ಕೆ ಆಗಲ್ಲ. ಯಾಕಂದರೆ ಶ್ರುತಿ ಮತ್ತು ರವಿ ಇಬ್ಬರೂ ಕೂಡ ಮಾತಾಡಿಕೊಂಡು ನಾವು ಚೆನ್ನಾಗೇ ದುಡಿಬೇಕು ಅಂತ ಹೇಳಿಬಿಟ್ಟು ಇಬ್ಬರೂ ಕೂಡ ಆ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ಅವಮಾನ ಮಾಡಿದ್ರಿಂದ ಈ ಸೂರ್ಯ ಇದ್ದವನು ಅದೇ ರೀತಿ ಅವಳಿಗೂ ಕೂಡ ಅವಮಾನ ಮಾಡಿ ಕಳಿಸಿರ್ತಾನೆ. ಇನ್ನು ಶ್ರುತಿ ಹಾಗೆ ರವಿ ಇಬ್ಬರು ಕೂಡ ಮನೆಗೆ ಬಂದು ಬರ್ತಾರೆ. ಬಂದ ತಕ್ಷಣವೇ ಇಬ್ಬರು ಕೂಡ ಮಾತಾಡಿಕೊಂಡು ಬರ್ತಾರೆ. ಬಂದ ತಕ್ಷಣವೇ ಎಲ್ಲರೂ ಕೂಡ ಏನಿದು ಹಿಂಗೆ ನಿಂತಿದ್ದೀರಲ್ಲ ಅಂತ ಹೇಳಿ ಶ್ರುತಿ ಕೇಳಿದಾಗ, ಹಾಂ ಸುಮ್ಮನೆ ನಿಂತಿದ್ದೀವಿ ಅಂತ ಹೇಳ್ತಾನೆ. ಮತ್ತು ಈ ಕಡೆ ಸೂರ್ಯ ಮತ್ತು ಮೀನಾ ಇಬ್ಬರು ಇದ್ದವರು, ನಿಮ್ಮಮ್ಮ ಮನೆಗೆ ಬಂದಿದ್ದರು, ಮನೆಗೆ ಬಂದುಬಿಟ್ಟು ಅನ್ಬಾರ್ದು ಮಾತನ್ನೆಲ್ಲ ಅಂದು ಹೋಗಿದ್ದಾರೆ ಹೋಗಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಇನ್ನು ಈ ಕಡೆ ಮೀನಾ ಇದ್ದವಳು ಸೂರ್ಯಂಗೆ, ರೀ ನನಗೆ ದೊಡ್ಡ ಆರ್ಡರ್ ಸಿಕ್ಕಿದೆ ಅಂತ ಹೇಳಿ ತುಂಬಾ ಖುಷಿಯಿಂದ ಖುಷಿ ಪಡ್ತಾ ಇರ್ತಾಳೆ. ಆವಾಗ ಸೂರ್ಯ ಇದ್ದನು, ಏನದು ಅಂತ ಕೇಳಿದಾಗ, ಹೌದು ರೀ, ಅದು ಕಮ್ಮಿ ಬಜೆಟಿಂದಲ್ಲ, ಎರಡು ಲಕ್ಷ ರೂಪಾಯಿದ್ದು ನನಗೆ ಮದುವೆ ಡೆಕೋರೇಷನಿಂದು ಆರ್ಡರ್ ಸಿಕ್ಕಿದೆ ಅಂತ ಹೇಳಿದಾಗ ಈ ಕಡೆ ಸೂರ್ಯಂಗೆ ನಂಬೋದಕ್ಕೆ ಆಗಲ್ಲ. ಅದರಲ್ಲೂ ತುಂಬಾ ಖುಷಿಯಿಂದ ತೇಲಾಡ್ತಾ ಇರ್ತಾನೆ. ಈ ಕಡೆ ಮೀನಂಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇದೇ ಫಸ್ಟ್ ಅಲ್ವೇನ್ರಿ ನಿಮಗೆ ಎರಡು ಲಕ್ಷದ್ದು ಆರ್ಡರ್ ಸಿಕ್ಕಿರೋದು ಅಂತ ಹೇಳಿದಾಗ, ಹೌದಾ ಮೀನಾ, ತುಂಬಾ ಖುಷಿ ಆಗ್ತಿದೆ ಕಣೆ, ಎರಡು ಲಕ್ಷದ ಆರ್ಡರು ಅಂತಂದರೆ ಹುಡುಗಾಟನ, ನೀನು ತುಂಬಾ ಬೇಗ ಬೆಳಿತೀಯ ಅಂತ ನಂಬಿಕೆ ಇದೆ ಮೀನಾ ಅಂತ ಹೇಳಿ ಈ ಕಡೆ ಸೂರ್ಯನು ಕೂಡ ತುಂಬಾ ಖುಷಿಯಿಂದ ಇದು ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಶಾಂತಿ ಇದ್ದವಳು ಶ್ರುತಿ ಹಾಗೆ ರವಿ ಇಬ್ಬರು ಬಂದ ತಕ್ಷಣವೇ, ಏನಮ್ಮ ಶ್ರುತಿ ಬಂದ್ಯಾ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಶ್ರುತಿಯವ್ರ ಅಮ್ಮಂಗೆ ಅವಮಾನ ಮಾಡಿದ್ದನ್ನು ಈ ಕಡೆ ಮನೋಜ್ ಹಾಗೆ ಶಾಂತಿ ಎಲ್ಲರೂ ಕೂಡ ಚಾಡಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಸೂರ್ಯನ ಅವನ ಮೇಲೆ ಎತ್ಕೊಟ್ಟೋದಕ್ಕೆ ಅಂತ ಹೇಳಿ. ಇನ್ನು ಈ ಕಡೆ ಮನೋಜ್ ಇದ್ದವನು, ಸುಮ್ಮನೆ ಬರೀ ಅವಮಾನ ಅಲ್ಲ, ಅದು ನಿಮ್ಮಮ್ಮಂಗೆ ಚೆಕ್ ಬರ್ಕೊಟ್ಟು ಮುಖದ ಮೇಲೆ ಎಸ್ತಿ ಕಳಿಸಿದ್ದಾನೆ ಏ ಸೂರ್ಯ ಅಂತ ಹೇಳಿದಾಗ ಶ್ರುತಿ ನಂಬೋದಕ್ಕೆ ಸಾಧ್ಯನೇ ಇರಲ್ಲ. ಸೂರ್ಯ ಅವರು ಹಾಗೆ ಮಾಡಿರೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಸೂರ್ಯ ಇದ್ದನು, ಹೌದು ಶ್ರುತಿ, ನಾನು ಮಾಡಿದ ನಿಜ, ಯಾಕಂದರೆ ನಿಮ್ಮಮ್ಮ ನಿನ್ನ ನಮ್ಮ ಮನೆಗೆ ಸುಮ್ಮನೆ ಕಳಿಸಿರೋದು, ನನ್ನ ಮಗಳ ಕೈಲಿ ನೀವು ದುಡ್ಸ್ಕೊಂಡು ತಿಂತಾಯಿದ್ದೀರಿ ಅಂತ ನಮ್ಮಪ್ಪಂಗೆ ಅವಮಾನ ಮಾಡಿದರು. ಹಾಗಾಗಿ ನಾನು ನಿಮ್ಮಮ್ಮಂಗೆ ಚೆಕ್ನ ಬರೆದ್ಬಿಟ್ಟು ಮೇಲೆ ಎಸ್ತಿ ಕಳಿಸಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಶ್ರುತಿ ಇದ್ದವಳು, ಸೂರ್ಯ ಅವರೇ ನೀವು ತಪ್ಪು ಮಾಡಿದ್ದೀರಾ, ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಶ್ರುತಿ ಹೇಳಿದಾಗ ಈ ಕಡೆ ರವಿ ಇದ್ದವನು, ಏನು ಶ್ರುತಿ ಈ ಥರ ಮಾತಾಡ್ತಾ ಇದೆಯಾ, ಅವನ ಜಾಗದಲ್ಲಿ ನಾನು ಇದ್ದಿದ್ರೂ ಕೂಡ ಅದೇ ಕೆಲಸನ ಮಾಡ್ತಾಯಿದ್ದೆ, ನಾನು ಅವನಾಗ ಅಷ್ಟೊತ್ತಿಗೆ ಅಷ್ಟಕ್ಕೆ ಕಳಿಸಿದ್ದಾನೆ ಅಂತ ಹೇಳಿ ಈ ಕಡೆ ಶ್ರುತಿಗೆ ರವಿ ಹೇಳ್ತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.